ವೀಕ್ಷಕರೇ, ಪವಾಡ ಅಂದ್ರೇನು? ಸುಖ ಹಾಗೆ ನೆಮ್ಮದಿಯ ಜೀವನವನ್ನ, ಆರೋಗ್ಯಕರ ಜೀವನವನ್ನ ಸಾಧಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನಮ್ಮ ಜೀವನದಲ್ಲೂ ಕೂಡ ಸಾಕಷ್ಟು ಪವಾಡಗಳು ನಡೀತಾ ಇರುತ್ತೆ. ಯಾವ ರೀತಿಯಾದಂತಹ ಪವಾಡಗಳು ನಡೆಯುತ್ತೆ, ಎಷ್ಟು ವಿಧದ ಪವಾಡಗಳಿವೆ, ಅದ್ರ ಜೊತೆಗೆ ಈ ಪವಾಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೆಲವೊಂದಿಷ್ಟು ಮಾಹಿತಿಯನ್ನ ಗುರೂಜಿಯವರು ತಿಳಿಸ್ಕೊಡ್ತಾ ಹೋಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮ್ಮೊಟ್ಟಿಗೆ ಇದ್ದಾರೆ ಖ್ಯಾತ ತ್ರಿಕಾಲ ಜ್ಯೋತಿಷ್ಯರು ಹಾಗೆ ವಂಶ ಪಾರಂಪರಿಕ ಜ್ಯೋತಿಷ್ಯರು ಆದಂತ ಪಂಡಿತ್ ನಾಗೇಶ್ ಗುರೂಜಿಯವರು. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ.
ನಮಸ್ಕಾರ. ವಾಗರ್ತವ ಸಂಪೃತೌ ವಾಗರ್ತಃ ಪತಿಪತಯ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರವು.
ಗುರುಜಿ, ಪವಾಡ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ಲರಲ್ಲೂ ಕೂಡ ಪ್ರಶ್ನೆ ಇರುತ್ತೆ, ಏನಿದು ಪವಾಡ ಅಂದ್ರೆ, ಯಾವ ರೀತಿ ಪವಾಡವಾಗಿ ನಡೆಯುತ್ತೆ ಅಂತ. ಗುರುಜಿ, ಮೊದಲಿಗೆ ಪವಾಡ ಅಂದ್ರೇನು ಅಂತ ತಿಳಿಸೋದಾದ್ರೆ.
ಮೊದಲನೆಯದಾಗಿ ಗುರುಗಳಿಗೆ ವಂದನೆ ಅರ್ಪಣೆ. ಗುರುಭ್ಯೋ ನಮಃ. ಗುರುಗಳು ಆದಂತಹ ಅಂತಂದರೆ ನಮಗೆ ಪ್ರತಿ ಒಂದು ದಿನದಲ್ಲೂ ಈ ಕಲಿಯುಗದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಏನಾದರೂ ಒಂದು ಕಲಿತಾನೇ ಇರಬೇಕಾಗುತ್ತದೆ. ಎಷ್ಟೇ ನಾವು ಕಲ್ತ್ರೂ ಕೂಡ ಇನ್ನೊಂದು ಹೊಸ ವಿಷಯ ಸಂಪೂರ್ಣವಾಗಿ ಮತ್ತೊಂದು ಮನವರಿಕೆ ಆಗ್ತಾನೇ ಇರುತ್ತದೆ. ಈ ಆಗುವಂತಹ ಕೆಲವು ವಿಷಯಗಳು ನಮಗೆ ಆಲ್ರೆಡಿ ಗೊತ್ತಿರ್ತವೆ. ಯಾರೋ ವಿಷಯ ಹೇಳಿದಾಗ ಓ ಇದು ನನಗೆ ಗೊತ್ತಿತ್ತು ಅನ್ನುವಂಥದ್ದು ಒಂದು ಮನೋಜ್ಞಾನ ಅನ್ನುವಂಥದ್ದು, ನಮ್ಮ ಸಿಕ್ಸ್ತ್ ಸೆನ್ಸ್ ಅನ್ನುವಂಥದ್ದು ಏನು ಹೊಳೆಯುತ್ತದೋ ಇದನ್ನು ಒಂದು ರೂಪದಲ್ಲಿ ನಾವು ಒಂದು ವಿಸ್ಮಯವಾಗಿ, ಅಂದರೆ ಗೊತ್ತಿರೋ ವಿಷಯನೇ ಮತ್ತೊಂದು ಸಾರಿ ಇನ್ನೊಂದು ಒಮ್ಮೆ ಬೇರೆಯವರಿಂದ ಮುಖಾಂತರದಿಂದ ನನಗೆ ಗೊತ್ತಿರುವಂಥ ವಿಷಯನ ತಿಳಿಸ್ಪಡ್ಕೊ ಬಂದಾಗ ಈ ವಿಷಯಗಳಿಗೆ ಸಂಬಂಧಿಸಿದಂತೆಯೇ ವಿಷಯಕ್ಕೂ ವಾಸ್ತವಿಕ ಸಂಬಂಧಕ್ಕೂ ಇರುವಂತಹ ಒಂದು ನಂಟೆ ಈ ಪವಾಡ ಅನ್ನುವಂಥದ್ದು. ಈ ಪವಾಡ ಅಂತಂದರೆ ಒಂದು ಅದ್ಭುತ, ಅಂತಂದರೆ ವಿಸ್ಮಯಕಾರಿ. ಯಾವ ರೀತಿಯಲ್ಲಿ ಅಂತಂದರೆ ಭಗವಂತನ ದೃಷ್ಟಿಕೋನದಿಂದ ಎಲ್ಲ ಗ್ರಹಗಳಿಗೂ ಸಂಬಂಧಿಸಿದಂತೆಯೇ ಭೂಮಂಡಲದಲ್ಲಿ ಇರುವ ಎಲ್ಲ ಜೀವರಾಶಿಗಳಿಗೂ ಸಂಬಂಧಿಸಿದಂತೆಯೇ ಒಂದಲ್ಲ ಒಂದು ರೂಪದಲ್ಲಿ ನಡೆಯುವಂತಹ ಆ ಕಾಲಜ್ಞಾನವೇ ಈ ಪವಾಡ ಅನ್ನುವಂಥದ್ದು ತಿಳ್ಕೋಬಹುದು. ಈ ಪವಾಡ ಅನ್ನುವಂಥದ್ದು ಮನುಷ್ಯನಿಗೆ ಮಾತ್ರನೇ ಅಲ್ಲ, ಇಡೀ ಜೀವರಾಶಿಗಳಿಗೆ ಸಂಬಂಧಿಸಿದಂತಹ ಭೂಮಿ ಮೇಲೆ ಇರುವಂತಹ ಎಲ್ಲ ಜೀವರಾಶಿಗಳಿಗೂ ಕೂಡ ನಡೆಯುವಂಥದ್ದು. ಈ ಯೂನಿವರ್ಸಲ್ ಗ್ಯಾಲಕ್ಸಿ ಒಂದು ಪವರ್ ಎನರ್ಜಿ ಎನ್ನುವಂಥದ್ದು ಆ ಬ್ರಹ್ಮಾಂಡ ಭಗವಂತನ ಕೈಯಲ್ಲಿ ಒಂದು ಅಣು ಅಣುವಿನ ಬಿಂದು ಅನ್ನುವಂಥದ್ದೇ ತಿಳ್ಕೋಬಹುದು. ಆದ ಕಾರಣದಿಂದ ನಾವು ಕಣ್ಣಿಗೆ ಕಾಣುವಂಥದ್ದು ಪ್ರತಿ ಒಂದನ್ನು ಕೂಡ ಒಂದು ಪವಾಡವೇ.
ಪ್ರತಿಯೊಂದು ಕಣ್ಣಿಗೂ ನಾವು ಮಾನವ ನಿರ್ಮಿತ ಏನಿದೆಯೋ ಇದು ಯಾವುದನ್ನು ಕೂಡ ಶಾಶ್ವತ ಅಲ್ಲ. ಭಗವಂತ ಏನು ಕೊಟ್ಟಿದ್ದನ್ನೋ ಶಾಶ್ವತವಾಗಿ ಅದು ಎಲ್ಲವನ್ನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಮನುಷ್ಯನ ಜೀವನಕ್ಕೆ, ಕುಟುಂಬಕ್ಕೂ, ಸಂಬಂಧಕ್ಕೂ, ಎಲ್ಲ ಆಗು ಹೋಗುಗಳಿಗೂ ಜನ್ಮ ಜನ್ಮಾಂತರಗಳಿಂದ ಬಂದಂತಹ ಒಂದು ಅಣುವಿನ ಬಿಂದುವೇ ಈ ಪವಾಡ ಅನ್ನುವಂಥದ್ದು ವಿಷಯ ತಿಳ್ಕೋಬಹುದು.
ಗುರುಜಿ, ಪ್ರಮುಖವಾಗಿ ಪವಾಡ ಅನ್ನುವಂಥದ್ದು ನಾವು ಕೆಲವೊಮ್ಮೆ ಸಾಕಷ್ಟು ರೀತಿಯಲ್ಲಿ ನೋಡಿರ್ತೀವಿ. ಅದು ಆರೋಗ್ಯದ ವಿಚಾರಕ್ಕಾಗಿರ್ಬೋದು, ಇದ್ದಕ್ಕಿದ್ದ ಹಾಗೆ ಡಾಕ್ಟರ್ಗಳು ಬಂದು ಪವಾಡ ಸದೃಶ್ಯವಾಗಿ ಬಚಾವಾದ್ರಿ, ಆ ರೀತಿ ಎಲ್ಲ ಕೇಳಿರ್ತೀವಿ ಗುರುಜಿ. ಆದ್ರೆ ಪ್ರಮುಖವಾಗಿ ಆರೋಗ್ಯ, ಐಶ್ವರ್ಯ ಹಾಗೆ ಸಮೃದ್ಧಿ, ಸುಖಿ ಜೀವನದಲ್ಲೂ ಕೂಡ ಈ ಪವಾಡ ಅನ್ನುವಂಥದ್ದು ಯಾವ ರೀತಿ ಇರುತ್ತೆ ಗುರುಜಿ?
ಭಗವಂತನ ರೂಪದಲ್ಲಿ ಜಿ ಒ ಡಿ ಗಾಡ್ ಅಂತಂದ್ರೆ ಜನರೇಟರ್, ಆಪರೇಟರ್ ಮತ್ತು ಡಿಸ್ಟ್ರಿಬ್ಯೂಟರ್ ಅಂತಂದಾಗೆ, ಅಂದ್ರೆ ಯಂತ್ರ, ಮಂತ್ರ, ತಂತ್ರ. ಅಂದರೆ ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಸಂಬಂಧಿಸಿದಂತಹ ಅರವತ್ನಾಲ್ಕು ವಿದ್ಯೆಗಳಿಗೂ ಮೇರು ಪರ್ವತವಾಗಿ ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಋಷಿ ಮುನಿಗಳ ಕಾಲದಿಂದ, ನಮ್ಮ ದೇವನ್ ದೇವತೆಗಳು ನಡೆದಾಡ್ತಾ ಇದ್ದಂತಹ ಕಾಲದಿಂದನೂ ಕೂಡ, ಯುಗ ಯುಗಾಂತರಗಳಿಂದನೂ ಕೂಡ ಬಂದಂತಹ ಈ ಜ್ಯೋತಿಷ್ಯ ಶಾಸ್ತ್ರ. ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷವಾದ ಸ್ಥಾನಮಾನ ಪಡೆದುಕೊಂಡಿರುವಂಥದ್ದು ಯಂತ್ರಮಂತ್ರ ಪ್ರಕರಣ. ಈ ಯಂತ್ರಮಂತ್ರ ಪ್ರಕರಣ ಅಂತಂದ್ರೆ ಹೇಗೆ ತ್ರಿಮೂರ್ತಿಗಳು ಭಾಗವಹಿಸುತ್ತಾರ, ತ್ರಿಮೂರ್ತಿಗಳು ಅವರ ಕೆಲಸ ಕಾರ್ಯಗಳು ಅನುಗುಣಗಳು ಹೇಗೋ ಹಾಗೆ ಯಂತ್ರಮಂತ್ರ ಪ್ರಕರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರದಿಂದ ಹಿಡಿದು ಪ್ರತಿಯೊಂದು ಬೀಜ ರಾಶಿಗಳಿಗೂ, ಬೀಜ ಮಂತ್ರಗಳಿಗೂ ಮತ್ತು ಗಿಡಮೂಲಿಕೆಗಳಿಗೂ ಸಂಬಂಧಿಸಿದಂತಹ ಮಿಷಿನ್ನು ಮತ್ತು ಹೇಗೆ ವರ್ಕ್ ಆಗುತ್ತೆ ಮತ್ತು ಹೇಗೆ ವರ್ಕೌಟ್ ಮಾಡಬಹುದು ಅನ್ನುವಂಥದ್ರನ್ನು ಯಂತ್ರ ಮಂತ್ರ ಪ್ರಕರಣಗಳಿಂದನೂ ಈ ಪವಾಡಗಳು ಅನ್ನುವಂಥದ್ದು ಅದ್ಭುತವಾಗುತ್ತವೆ, ವಿಸ್ಮಯವಾಗಿ ಗೋಚರಿಸುತ್ತವೆ. ಏಕಂತಂದರೆ ಕಾಲ ಅನ್ನುವಂಥದ್ದು ನಿನ್ನೆ ನಡೆದಿದ್ದು, ಇವತ್ತು ನಡೀತಾ ಇರೋದು, ಮುಂದೆ ಆಗುವಂಥದ್ದು ಕೂಡ ಸಂಪೂರ್ಣವಾಗಿ ತಿಳಿಸಿಕೊಡುವಂಥದ್ದು ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು. ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಈ ಪವಾಡಗಳಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಅಲ್ಲ, ನೂರ ಎಂಟು ವಿಧಾನವಾಗಿ ಪವಾಡಗಳು ಅನ್ನುವಂಥದ್ದು ಗೋಚರ ಫಲ ಕೊಡ್ತವೆ. ಈ ಗೋಚರ ಫಲದಲ್ಲಿ ಹೇಗೆ ನೂರ ಎಂಟು ವಿಧಾನದಲ್ಲಿ ಕೊಡ್ತವೆ ಅಂತಂದ್ರೆ, ಒಂದು ಜನ್ಮ ಕುಂಡಲಿನಲ್ಲಿ ಹೇಗೆ ಗ್ರಹಗತಿಗಳು ಗೋಚರ ಫಲದಿಂದ ಹನ್ನೆರಡು ರಾಶಿಗಳಿಗೂ ಸಂಬಂಧಿಸಿದಂತಹ ಒಂಬತ್ತು ಗ್ರಹಗಳು ಹನ್ನೆರಡು ಇಂಟು ಒಂಬತ್ತು ಎಷ್ಟು ವಿಧವಾದ ಫಲಗಳನ್ನು ಕೊಡುತ್ತವೆ ಅನ್ನುವಂಥದ್ದು ತಿಳ್ಕೋಬಹುದು. ಹಾಗೆಯೇ ನಲವತ್ತ ಎಂಟು ಅಂದರೆ ಒಂದು ಮಂಡಲ ಕಾಲ ಗ್ರಹಗತಿಗಳ ಯೋಗ ಬಲ ಅನ್ನುವಂಥದ್ದು, ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ, ಫಲ, ಈ ಎಲ್ಲವನ್ನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಫಲಾಫಲಗಳು ತನ್ನದೇ ಆದಂತಹ ವೈವಿಧ್ಯವಾದಂತಹ ಶಕ್ತಿ ಅನ್ನುವಂಥದ್ದು ಇರ್ತವೆ. ಒಳ್ಳೆಯದು ಹೌದು, ಕೆಟ್ಟದ್ದು ಹೌದು. ಹಾಗೆ ಸ್ನೇಹ ಸವಾಸದಿಂದ ಬೇರೆಯವರಿಗೆ ಹೇಗೆ ಫಲಾಫಲಗಳು ಅನ್ನುವಂಥದ್ದು ನಮ್ಮ ಕಡೆಯಿಂದ ಕೊಡ್ತವೆ, ಈ ಗ್ರಹಗತಿಗಳ ಯೋಗ ಬಲದಿಂದಾನೇ ಆಗುವಂಥದ್ದು. ಇವೆಲ್ಲವುದಕ್ಕೂ ಕೂಡ ಮೂಲ ಕಾರಣವಾಗಿ ಈ ನವಗ್ರಹಗಳಿಂದನೂ ಕೂಡ ಹೌದು, ದೇವ ದೇವತೆಗಳಿಂದನೂ ಕೂಡ ಹೌದು, ಮತ್ತು ಅರವತ್ನಾಲ್ಕು ವಿದ್ಯೆಗಳಿಗೂ ಕೂಡ ಸಂಬಂಧಿಸಿದಂತೆಯೇ ಈ ಜೀವರಾಶಿ ಪ್ರತಿ ದಿನನೂ ಕೂಡ ಅನುಭವಿಸ್ತಾ ಇರುವಂತಹ ಒಂದೊಂದು ಗಳಿಗೆನೂ ಕೂಡ ಒಂದು ರೂಪದಲ್ಲಿ ವಿಸ್ಮಯವಾಗಿ ಪವಾಡ ಅನ್ನುವಂಥದ್ದೇ ತಿಳ್ಕೋಬಹುದು.
ಗುರುಜಿ, ಪವಾಡದಲ್ಲೂ ವಿಧಗಳಿರುತ್ತೆ ಗುರುಜಿ ಹಾಗಿದ್ರೆ?
ನೂರ ಎಂಟು ವಿಧಾನವಾದ ಪವಾಡಗಳು ಅನ್ನುವಂಥದ್ದು ಬರ್ತದೆ.
ಹ್ಮ್ ಓಕೆ
ಈ ಕಾಲಜ್ಞಾನದಲ್ಲ ಪ್ರಕಾರವಾಗಿ ನಮಗೆ ತ್ರಿಮೂರ್ತಿಗಳ ಆಜ್ಞೆಯಂತೆ ನಿನ್ನೆ, ಇವತ್ತು ಮತ್ತು ನಾಳೆಗೂ ಮೂರು ವಿಧವಾದ ಪವಾಡಗಳು ಅನ್ನುವಂಥದ್ದು. ಅಂತಂದ್ರೆ ಎಕ್ಸಾಂಪಲ್ ಆಗಿ ನಾವೊಂದು ಗೊತ್ ಏಜ್ ಬಂದರೂ ಬರದೇ ಹೋದ್ರೂ ಕೂಡ ಯಾವುದೇ ಒಂದು ಕೆರೆಗೋ ಬಾವಿಗೋ ನೀರಿಗೋ ಬಿದ್ದೋದಾಗ ಗಂಗಾಮಾತೆ ಅನ್ನುವಂಥದ್ದು ಮೂರು ಸರಿ ಮುಂದಕ್ಕೆ ತಳ್ತಾಳಂತೆ, ಹೋಗು ಮಗನೇ ಹೋಗಿ ಬದುಕೋ ಹೋಗು ಅಂತ ಅಂದ್ಬಿಟ್ಟು. ಅಲ್ಲಿ ನಮಗೆ ದಡ ಸಿಗ್ದಿರ, ಬೇರೆಯವರ ಸಹಾಯ ಆಗದಿರ, ನಮಗೆ ಆಯುಷ್ಯ ಮುಗ್ದಿದೆ ಅಂತಂದಾಗ ಮು ಕಳೆದೋಗ್ಬಿಡ್ತೀವಿ.
ಓಕೆ
ಹಾಗೆ ಮೂರು ಸರಿ ಹೇಗೆ ಅವಕಾಶ ಗಂಗಾಮಾತೆ ಕೊಡ್ತಾಳೋ ಹಾಗೆ ಪ್ರತಿಯೊಂದು ರೂಪದಲ್ಲೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ಭಗವಂತ ಒಂದು ಅವಕಾಶಗಳು ಅನ್ನುವಂಥದ್ದು ಮೂರು ರೂಪದಲ್ಲಿ ಕೊಡ್ತಾನೆ. ಇದೇ ತ್ರಿಮೂರ್ತಿಗಳ ಜ್ಞಾನ ಅನ್ನುವಂಥದ್ದು ತಿಳ್ಕೋಬಹುದು ಒಂದು. ಎರಡನೇದಾಗಿ ಹೇಗೆ ಭೂತ ಭವಿಷ್ಯತ್ತು ವರ್ತಮಾನ ತಿಳಿಸಿಕೊಡುವಂಥದ್ದು ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದೇ ಒಂದು ರೂಪದಲ್ಲಿ ಪವಾಡ.
ಓಕೆ ಗುರುಜಿ. ಗುರುಜಿ, ಪ್ರಮುಖವಾಗಿ ಈಗ ಸಂಕಲ್ಪ ಸಿದ್ಧಿ ಆಗಿರ್ಬೋದು, ಸಂಸ್ಕಾರ ಸಿದ್ಧಿ ಆಗಿರ್ಬೋದು, ಸಾಧನ ಸಿದ್ಧಿ, ಈ ಮೂರರ ವ್ಯತ್ಯಾಸ ಏನ್ ಗುರುಜಿ?
ಸಂಕಲ್ಪ ಸಿದ್ಧಿ ಅಂತಂದ್ರೆ ಈ ಪವಾಡಗಳ ರೂಪದಲ್ಲಿ ನಾವು ಪಡೆದುಕೊಳ್ಳಲೇಬೇಕಾದಂತಹ ಒಂದು ದೃಢವಾದ ನಿರ್ಧಾರ.
ಹ್ಮ್
ಅಂದ್ರೆ ಮುಂದೆ ಏನ್ ಆಗ್ತಾ ಇದೆ ಅಂತನ್ನುವಂಥದ್ದು ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಾವು ತಿಳ್ಕೊಂಡಾಗ ಗುರುವಿನ ಆಜ್ಞೆಯಂತೆ ನಾವು ಅದನ್ನ ಹೇಗೆ ವಾಗ್ದಾನ ಅನ್ನುವಂಥದ್ದು ಕೊಡ್ತೇವೆ ಆಶೀರ್ವಾದಗಳ ರೂಪದಲ್ಲಿ, ಅದನ್ನ ನಾವು ಅನುಸರಣೆ ಮಾಡಿ ಮತ್ತು ಸಂಪ್ರದಾಯಗಳ ಪ್ರಕಾರವಾಗಿ ಸಂಪೂರ್ಣವಾಗಿ ಅದನ್ನ ಲಾಲನೆ ಪಾಲನೆಯಿಂದ ಮತ್ತು ನಮ್ಮ ದಿನನಿತ್ಯದ ಕರ್ಮಗಳಿಂದನೂ ಕೂಡ. ಕರ್ಮ ಅಂತಂದ್ರೆ ಪೂರ್ವಜನ್ಮದ ಕರ್ಮ ಮಾತ್ರನೇ ಅಲ್ಲ, ಕರ್ಮ ಅಂತಂದ್ರೆ ಒಳ್ಳೇದು ಹೌದು, ಕೆಟ್ಟದ್ದು ಕೂಡ ಹೌದು, ಶುಭನೂ ಉಂಟು, ಲಾಭನೂ ಉಂಟು, ಲಾಭನೂ ಉಂಟು, ನಷ್ಟನೂ ಉಂಟು. ಹೀಗಿರುವಾಗ ನಮ್ಮ ದಾರಿ ದೀಪಕ್ಕೆ ಬೆಳಕಾಗಿ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಹೀಗಿರುವಾಗ ನಮ್ಮ ಸಂಕಲ್ಪ ಸಿದ್ಧಿ, ನಾವು ಏನೇ ಒಂದು ಮಾಡ್ಕೋಬೇಕು, ಒಂದು ಸಕ್ಸಸ್ ಆಗಬೇಕು, ಒಂದು ಅನುಕೂಲ ಆಗಬೇಕು, ಒಂದು ಒಳ್ಳೇದಾಗಬೇಕು, ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಗೋಲ್ ನಾವೇನು ಇಟ್ಕೊಂಡಿರ್ತೀವೋ ಆ ಗೋಲ್ನ ನಾವು ರೀಚ್ ಆಗಬೇಕು ಅಂತಂದ್ರೆ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ತುಂಬ ಶ್ರೇಷ್ಠವಾಗುತ್ತದೆ.
ಹ್ಮ್
ಆ ಸಂಕಲ್ಪ ಸಿದ್ಧಿ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಇಷ್ಟ ದೇವರ ಆರಾಜ್ಞೆ ಆರಾಧನೆಯಂತೆ ನಾವು ಈ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ಮಾಡಿಕೊಂಡಾಗ ನಮ್ಮ ದಿವ್ಯ ದೃಷ್ಟಿ ಅನ್ನುವಂಥದ್ದು ಮುಕ್ಕಣ್ಣನಿಂದ, ಅಂದರೆ ಶಿವನ ಆರಾಧಕರಿಗೆ ಮಾತ್ರನೇ ವಿಶೇಷವಾಗಿ ಸ್ಥಾನಪಾಲ ಅನ್ನುವಂಥದ್ದು ಕೊಡುವಂಥದ್ದು ಸಂಕಲ್ಪ ಸಿದ್ಧಿ.
ಓಕೆ
ಇದನ್ನು ನಾವು ಮಾಡಿಕೊಂಡಾಗ ನೆಕ್ಸ್ಟ್ ವಿಷ್ಣುವಿಗೆ ಸಂಬಂಧಿಸಿದಂತಹ ದಾರಿದೀಪ ತನಗೆ ತಾನೇ ಹುಡುಕಿಕೊಂಡು ಬರುವಂಥದ್ದು ಮಾರ್ಗ.
ಓಕೆ ಸಂಸ್ಕಾರ ಸಿದ್ಧಿ ಗುರುಜಿ.
ಸಂಸ್ಕಾರ ಸಿದ್ಧಿ ಅನ್ನುವಂಥದ್ದು ತನ್ನ ಮನೆಯ ಕುಟುಂಬದ ಯೋಗ ಬಲದಿಂದ, ವಾಸ್ತುವಿನ ಬಲದಿಂದ ಮತ್ತು ಪೂರ್ವಾರ್ಜಿತ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ಹಣಕಾಸು ಆಗಿರ್ಬೋದು ಮತ್ತು ವಸ್ತ್ರಾಭರಣಗಳು ಆಗಿರ್ಬೋದು ಮತ್ತು ಒಂದು ಜೀನ್ಸ್ ಅನ್ನುವಂಥದ್ದು ಏನು ಹೇಳ್ತೀವಿ ಅಂತಂದರೆ ರಕ್ತ ರಕ್ತಕ್ಕೆ ಸಂಬಂಧಿಸಿದಂತಹ ಅಣು ಅಣುವಿನಲ್ಲಿ ಬ್ರಹ್ಮಜ್ಞಾನ ಅನ್ನುವಂಥದ್ದು ಅಡಗಿರುವಂಥದ್ದು. ಈ ಬ್ರಹ್ಮಜ್ಞಾನ ಅನ್ನುವಂಥದ್ದು ಪೂರ್ವಜ ಕರ್ಮ ಫಲದಿಂದನೂ ಕೂಡ ಮನುಷ್ಯ ಜನ್ಮ ಏಳೇಳು ಜನ್ಮಗಳಿಂದನೂ ಕೂಡ ಅನುಸರಿಸ್ಕೊ ಬರುವಂಥದ್ದೇ ಈ ನಮ್ಮ ಜೀನ್ಸಿಂದ ಬರುವಂಥದ್ದು, ತಾತ ಮುತ್ತಾತರ ಕಾಲದಿಂದ ಬರುವಂಥದ್ದು. ಇದನ್ನ ಸಂಪೂರ್ಣವಾಗಿ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅಂತಂದ್ರೆ ಹೇಗೆ, ಒಂದು ಸಂಕಲ್ಪ ಸಿದ್ಧಿಗೂ ಕೂಡ ಒಂದು ಕನೆಕ್ಟಿವಿಟಿ ಮತ್ತು ನಮ್ಮ ಸಂಪ್ರದಾಯಗಳಿಗೆ ಪ್ರಕಾರವಾಗಿ ಅನುಸರಣೆ ಮಾಡಬೇ ಮಾಡಲೇಬೇಕಾದಂತಹ ಒಂದು ಧರ್ಮ ಅನ್ನುವಂಥದ್ದು ಹಿಂದೂ ಧರ್ಮ ನಮ್ಮ ಪುರಾಣಗಳು ಹೇಳಿಕೊಡ್ತವೆ. ಇವನ್ನು ಯಾವುದೂ ಕೂಡ ಮೂಢನಂಬಿಕೆಗಳ ಅಲ್ಲ ಅನ್ನೋಂಥದ್ದು ತಿಳಿದುಕೊಂಡು ಇದು ಸಂಪೂರ್ಣವಾಗಿ ನಮ್ಮ ದಿವ್ಯಜ್ಞಾನ, ನಮ್ಮ ಸುಖ ಸುಖ ಸಂತೋಷ ದುಃಖಗಳನ್ನು ಹೋಗಲಾಡಿಸುವಂತಹ, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುವಂತಹ ಒಂದು ಭಕ್ತಿ ಮಾರ್ಗ ಅನ್ನುವಂಥದ್ದು ತಿಳ್ಕೊಂಡು ನಾವು ಹೆಜ್ಜೆ ಹಾಕಿದಾಗ ಇದೆಲ್ಲವನ್ನೂ ಕೂಡ ನಮಗೆ ತಾಸು ಕೊಡ್ತವೆ.
ಓಕೆ ಗುರುಜಿ, ಸಾಧನ ಸಿದ್ಧಿ.
ಸಾಧನಾ ಸಿದ್ಧಿ ಅಂದರೆ ನಮ್ಮ ಇಡೀ ಜನ್ಮಕ್ಕೆ, ಅಂದರೆ ಈ ಜನ್ಮದಲ್ಲಿ ಎಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನುವಂಥದ್ದು ಮೂಲ ಅರಿವಿನ ಗುಟ್ಟು, ಗುರುವಿನ ಗುಟ್ಟು, ನದಿ ಮೂಲ, ಹೆಣ್ಣಿನ ಮನಸ್ಸಿನ ಮೂಲ ಅನ್ನುವಂಥದ್ದು ಯಾರಿಗೆ ಸಂಪೂರ್ಣವಾಗಿ ಅರ್ಥ ಆಗದೇ ಇಲ್ಲ. ಹಾಗಿರುವಾಗ ಭಗವಂತನ ದೃಷ್ಟಿಕೋನ ಹೀಗೆ ಭಗವಂತನ ವಿಸ್ಮಯ ಅನ್ನುವಂಥದ್ದು ಹೇಗಿರುತ್ತದೋ ಹಾಗೆಯೇ ನಮ್ಮ ಸಾಧನಾ ಸಿದ್ಧಿ ಅನ್ನುವಂಥದ್ದು ಕುಳಿತಲ್ಲೇ ಇಡೀ ಪ್ರಪಂಚ ಜ್ಞಾನವನ್ನು, ಲೋಕವನ್ನು, ತ್ರಿಲೋಕ ಜ್ಞಾನವನ್ನು ಮತ್ತು ತ್ರಿಕಾಲ ಜ್ಞಾನವನ್ನು, ತ್ರಿಕಾಲ ಅಂತಂದರೆ ನಿನ್ನೆ ನಡೆದಿದ್ದು, ಇವತ್ತು ನಡೀತಾ ಇರೋದು, ಮುಂದೆ ನಡಿ ಆಗುವಂಥದ್ದು, ಅಂದರೆ ಯಾವುದನ್ನೂ ಕೂಡ ಏನನ್ನೂ ಕೂಡ ಅಪೇಕ್ಷಿಸದೆ ನಾವು ಸಂಕಲ್ಪ ಸಿದ್ಧಿಯಿಂದ, ದೃಢ ಮನಸ್ಸಿನ ಸ್ಥಿತಿ ಗತಿಯಿಂದ ಈವಾಗ ನಾವು ಸಾಧನೆ ಮಾಡಬೇಕಾಗಿರುವಂತಹದ್ದು ಸೂರ್ಯ ಮತ್ತು ಚಂದ್ರರ ಯೋಗ ಬಲದಿಂದ ಮತ್ತು ಅಮಾವಾಸ್ಯೆ ಮತ್ತು ಪೌರ್ಣಮಿಗಳ ವಿಶೇಷ ಫಲಾಫಲಗಳ ಅನುಭವದಿಂದ ದಿನದ ನಕ್ಷತ್ರಕ್ಕೂ ತನ್ನ ರಾಶಿಯ ನಾಮ ನಕ್ಷತ್ರಕ್ಕೂ ಇರುವ ಸಂಬಂಧವನ್ನು ಕಲ್ಪನೆಗೆ ಮುಖಾಂತರದಿಂದ ನಾವು ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ಮತ್ತು ಉತ್ತರಾಭಿಮುಖವಾಗಿ ಕುಳಿತಲ್ಲೇ ಧ್ಯಾನ ಮಾಡಿ ಎಲ್ಲವನ್ನೂ ಸಾಧನೆ ಮಾಡಿಕೊಳ್ಳುವಂಥದ್ದೇ ಸಾಧನಾ ಸಿದ್ಧಿ ಅನ್ನುವಂಥದ್ದು ಮಾರ್ಗ ಕಂಡಿಡ್ಕೋಬಹುದಮ್ಮ.
ಓಕೆ ಗುರುಜಿ, ಅಡಚಣೆಗಳ ಈ ಮುಕ್ತಿ ದಿವ್ಯ ದೃಷ್ಟಿ ಅಂದ್ರೇನು ಗುರುಜಿ?
ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಅನ್ನುವಂಥದ್ದು ಕಂಡು ಬರುವಂಥದ್ದೇ ಸಹಜ. ಅಂದರೆ ಒಂದು ಗಾದೆ ಮಾತು ಹೇಳುತ್ತದೆ, ಮನುಷ್ಯನಿಗೆ ಬರದೇ ಇರೋ ಮರಕ್ಕ ಬರುತ್ತೆ ಕಷ್ಟ ಅನ್ನುವಂಥದ್ದು. ಖಂಡಿತವಾಗ್ಲೂ ಕೂಡ ನಮಗಿಂತನೂ ಕೂಡ ಸಮಸ್ಯೆಗಳು ಹೆಚ್ಚಾಗಿ ಎಲ್ಲ ರೂಪದಲ್ಲೂ ಕೂಡ ಸಸ್ಯ ಜೀವರಾಶಿಗಳೇ ಅನುಭವಿಸ್ತಾ ಇರುವಂಥದ್ದು. ಈಗಿನ ಕಾಲಜ್ಞಾನಕ್ಕೆ ಪ್ರಕಾರವಾಗಿ ಮತ್ತು ನಮ್ಮ ಪೂರ್ವಜರು, ನಮ್ಮ ಋಷಿ ಮುನಿಗಳು ಬರೆದಿಟ್ಟಂತಹ ಯೋಗ ಬಲ ಅಂತಂದರೆ ರಾಜಯೋಗ ಪ್ರಕಾರವಾಗಿ ಬಂದಾಗ ಈ ಜೀವರಾಶಿಗಳು ಯಾವಾಗ ಸಂಪೂರ್ಣವಾಗಿ ಮಾನವ ನಿರ್ಮಿತದಿಂದ ಎಲ್ಲವನ್ನೂ ಕೂಡ ನಶಿಸಿ ಹೋಗುವಂತಹ ಮಾರ್ಗ ಅನ್ನುವಂಥದ್ದು ಈ ಜೀವರಾಶಿಗಳಿಗೆ ತೊಂದರೆ ಆಗುತ್ತದೋ, ಪ್ರಕೃತಿಗೆ ತೊಂದರೆ ಆಗುತ್ತದೋ, ಆವಾಗ ಕಾಲಕ್ರಮೇಣ ಈ ಕಾಲಜ್ಞಾನ ಅನ್ನುವಂಥದ್ದು ಅಂತಂದರೆ ಈಗಿನ ನಡೀತಾ ಇರುವಂತಹ ಕಲಿಯುಗ ಅನ್ನುವಂಥದ್ದು ಪ್ರತಿಯೊಂದು ರೂಪದಲ್ಲಿ ಕಲಿತಾ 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 ನಾವೇನು ಮಾಡ್ತಾ ಇದೀವಿ ಅಂತಂದರೆ ಸಂಪೂರ್ಣವಾದ ಜ್ಞಾನ ಪರಿಪೂರ್ಣವಾಗಿ ಬೇಕಾಗಿರುವಂತಹ ಒಂದು ಪೂರ್ವ ಜ್ಞಾನಕ್ಕೆ ಅಂತಂದರೆ ಪೂರ್ವಜರಿಗೆ ಬೇಕಾಗಿರುವಂತಹ ಅನುಕೂಲಗಳಿಗೋಸ್ಕರ ನಾವು ತನ್ನ ಸತ್ವವನ್ನು ಕಳೆದುಕೊಳ್ಳುವಂತಹ ಮಾರ್ಗ ಒಂದು ಜೀವರಾಶಿಯನ್ನು ಸಂಪೂರ್ಣವಾಗಿ ಅಂದರೆ ಭಗವಂತನ ಸೃಷ್ಟಿ ಅನ್ನುವಂಥದ್ದು ಏನಿದೆಯೋ ಅದನ್ನೇ ಸಂಪೂರ್ಣವಾಗಿ ನಾಶ ಮಾಡುವಂತಹ ಒಂದು ದುಷ್ಕರ್ಮ್ಯ ಅನ್ನುವಂಥದ್ದು ನಮ್ಮ ಆಲೋಚನೆಗಳಿಂದನೇ ಆಗ್ತಾ ಇದ್ದಾವೆ. ಆದ ಕಾರಣದಿಂದ ಸಂಪೂರ್ಣವಾಗಿ ನಮಗೆ ನಮ್ಮ ಹಿಡಿತದಲ್ಲಿ ಅಂತಂದ್ರೆ ಭಗವಂತನ ದೃಷ್ಟಿಕೋನದಿಂದ ಈ ಪಂಚಭೂತಗಳ ರಕ್ಷಣೆ ಅನ್ನುವಂಥದ್ದು ನಾವು ಏನ್ ಮಾಡ್ತೀವೋ ಅದೇ ಸಂಪೂರ್ಣವಾಗಿ ನಮ್ಮ ಕಾರ್ಯ ಅಡಚಣೆಗಳಿಗೂ ಮತ್ತು ದಿನನಿತ್ಯದ ಕರ್ಮಗಳಿಗೂ ಹೊಂದಾಣಿಕೆ ಅನ್ನುವಂಥದ್ದು ಇಲ್ಲದೆ ಹೋದಾಗ ಆಟೋಮೆಟಿಕ್ ಆಗಿ ಸಮಸ್ಯೆಗಳು ಅನ್ನುವಂಥದ್ದು ಒತ್ಕೊಳ್ತೀವಿ, ಕಷ್ಟ ಕಾರ್ಪಣ್ಯಗಳು ಅನ್ನುವಂಥದ್ದು ಒತ್ಕೊಳ್ತೀವಿ, ಅದೇ ಕಾರ್ಯಸಿದ್ಧಿ ಅನ್ನುವಂಥದ್ದು ಕಾಣಿಸ್ ಕಂಡು ಬರುವಂಥದ್ದು.
ಓಕೆ ಗುರುಜಿ, ಕೆಲವೊಂದಿಷ್ಟು ಪವಾಡಗಳು ಕಣ್ಣಿಗೆ ಗೋಚರಿಸ್ತವೆ, ಕೆಲವೊಂದಿಷ್ಟು ಪವಾಡ ಪುರುಷರಂತನೂ ಕೂಡ ನಾವು ಕರಿತೀವಿ ಗುರುಜಿ. ಸೊ ಎಲ್ಲೋ ಒಂದು ಕಡೆ ಆ ಪವಾಡಕ್ಕೂ ಹಾಗೆ ಪವಾಡ ಮಾಡುವಂತ ಹಿಂದಿನ ರಹಸ್ಯಕ್ಕಿರುವಂತ ವ್ಯತ್ಯಾಸಗಳೇನ್ ಗುರುಜಿ ಹಾಗಿದ್ರೆ?
ಮನುಷ್ಯ ಜನ್ಮಕ್ಕೆ ಸಂಬಂಧಿಸಿದಂತೆಯೇ ಈ ತ್ರಿಕಾಲ ಜ್ಞಾನ ಅನ್ನುವಂಥದ್ದು ಸಂಪೂರ್ಣವಾಗಿ ಯಾರು ಅರಿತುಕೋಬೇಕು ಅನ್ನುವಂಥದ್ದು ಇರ್ತಾರೆ. ಅಂದರೆ ತನ್ನನ್ನು ತಾನು ಸಂಪೂರ್ಣವಾಗಿ ನಾನು ಯಾರು ಅನ್ನುವಂಥದ್ದು ತಿಳ್ಕೊಳ್ಳುವ ಮೂಲವನ್ನು ಹುಡುಕಿಕೊಂಡು ಹೋಗುವಾಗಲೇ ಈ ಸಂಪೂರ್ಣ ಜ್ಞಾನ ಅನ್ನುವಂಥದ್ದು ಅಹಂ ಬ್ರಹ್ಮಾಸ್ಮಿ ಅನ್ನೋ ಪದಕ್ಕೆ ಒಂದು ಅರ್ಥ. ಪ್ರತಿಯೊಬ್ಬನಲ್ಲೂ ಕೂಡ ಅಹಂ ಬ್ರಹ್ಮಾಸ್ಮಿ ಅಂತಂದರೆ ನಾನೇ ದೇವರು, ನಾನೇ ಭಗವಂತ, ನಾನೇ ಸೃಷ್ಟಿಕರ್ತ ಅನ್ನುವಂಥದ್ದು. ಅಂದರೆ ಒಂದು ಮನೆ ಕುಟುಂಬ ಯಜಮಾನ ಅನ್ನುವಂಥದ್ದು ಏನಿರ್ತಾರೋ ಆ ಮನೆ ಕುಟುಂಬಕ್ಕೋ ಮನೆಯನ್ನು ಕಾಪಾಡ್ಕೊಳ್ಳೋದಕ್ಕೂ ಮನೆ ಕುಟುಂಬದ ಸದಸ್ಯರು ಎಲ್ಲರನ್ನೂ ಕೂಡ ಕಾಪಾಡ್ಕೊಳ್ಳುವುದಕ್ಕೂ ಒಂದು ಮೇರು ಪರ್ವತವಾಗಿ ತನ್ನ ಎಲ್ಲ ಜವಾಬ್ದಾರಿಗಳನ್ನು ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಿಕೊಂಡು ಎಲ್ಲವನ್ನೂ ಸರಿದೂಗಿಕೊಂಡು ಹೋಗುವಂತಹ ಮಾರ್ಗವೇ ಈ ಯಜಮಾನ ಅನ್ನುವಂಥದ್ದು ಪಟ್ಟ ತೆಗೆದುಕೊಳ್ಳೋಕೆ ಸಾಧ್ಯವಾಗುತ್ತದೆ. ಅದೇ ರೂಪದಲ್ಲಿ ಈ ಸಂಸ್ಕಾರದಿಂದ ಬರುವಂತಹ ಅಹಂ ಬ್ರಹ್ಮಾಸ್ಮಿ ಯೋಗ ಬಲದಿಂದ ನಾವು ದೃಷ್ಟಿಕೋನದಿಂದ ಎಲ್ಲವನ್ನೂ ಕೂಡ ಸಾಧನೆ ಮಾಡುವಂತಹ ಫಲಾಫಲಗಳೇ ಈ ನಮ್ಮ ಓಂಕಾರ ರೂಪದಿಂದ ಬರುವಂತಹ ಒಂದು ಸಂಕಲ್ಪ ಸಿದ್ಧಿ. ಈ ಸಿದ್ಧಿಯನ್ನು ನಾವು ಪಡ್ಕೊಂಡಾಗ ಎಲ್ಲವನ್ನೂ ಸಾಧನೆ ಮಾಡುವಂತಹ ಯೋಗ ಬಲ ನಮ್ಮ ಪಂಚೇಂದ್ರಿಯಗಳಿಂದ ನಮ್ಮ ಮುಕ್ಕಣ್ಣನಿಗೆ ಅರ್ಪಣೆ ಮಾಡ್ತಾ ಎಲ್ಲವನ್ನೂ ಕೂಡ, ಅಂದರೆ ಆದಿಭಿಕ್ಷೆ ಅವನು ಸಂಪೂರ್ಣವಾಗಿ ನಾವು ಏನು ಕೇಳಿದ್ರೂ ಕೂಡ ಕೊಡುವಂತಹ ಯೋಗ ಬಲ ಅವನೊಬ್ಬನಿಗೆ ಇರುವಂಥದ್ದು. ವಿಷ್ಣು ಪರಮಾತ್ಮ ಹೇಗೆ ಅಂತಂದ್ರೆ ವೆಂಕಟರಮಣ ಸ್ವಾಮಿ ಹೇಗಿದ್ದಾರೆ ಹೀಗೆ ಅಂದ್ರೆ ನೀನು ಕೊಡ್ತಾ ಇರು, ನಾನು ನೀನು ಕೊಡ್ತಾ ಇರ್ತೀನಿ ಆ ರೂಪದಲ್ಲಿ.
ಹ್ಮ್
ಯಾಕಂತಂದ್ರೆ ವಿಶ್ವವೆಲ್ಲ ವ್ಯಾಪಿಯಾಗಿ ವಿಷ್ಣುಮಯ ಅನ್ನುವಂಥದ್ದು ಹೇಗೋ ಹಾಗೆ ಶಿವನ ತನ್ನತ್ರ ಇಲ್ಲದೆ ಹೋದ್ರೂ ಕೂಡ ಎಲ್ಲವನ್ನೂ ಕೂಡ ಭಿಕ್ಷಾಟನೆ ಮಾಡಿ ತ್ರಿಲೋಕ ಜ್ಞಾನದಿಂದ ಮತ್ತು ಅಲೆಮಾರಿಯಾಗಿ ಎಲ್ಲವನ್ನೂ ಕೂಡ ನಮಗೆ ಪ್ರಸಾದ ರೂಪದಲ್ಲಿ ಕರುಣಿಸ್ತಾನೆ. ಹಾಗೆ ಒಂದು ಮನೆತನದ ಕುಟುಂಬ ಘನತೆ ಗೌರವ ಅನ್ನುವಂಥದ್ದು ಕಾಪಾಡುವಂಥದ್ದು ಮೇರು ಪರ್ವತವಾಗಿ ಆ ಮನೆಯ ಯಜಮಾನನಿಗೆ ಬರುವಂಥದ್ದು. ಆದ ಕಾರಣದಿಂದ ದಿಕ್ಸೂಚಿಯಾಗಿ ಅಂತಂದರೆ ನಾರ್ತ್ಗೆ ಯಾವಾಗಲೂ ಕಾಂಪಸ್ ನಾವೇನು ಇಡ್ತೀವೋ ದಿಕ್ಸೂಚಿ ನಮ್ಮ ನಾರ್ತ್ಗೆ ಮಾತ್ರನೇ ಮುಖ ತೋರಿಸುವಂಥದ್ದು ಹೆಬ್ಬೆರಳಾಗಿ. ಹಾಗೆ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸಿದ್ಧಿ ಪಡ್ಕೋಬೇಕು, ನಾವು ಮಾಡುವಂತಹ ಪ್ರತಿ ಹೆಜ್ಜೆನಲ್ಲೂ ಕೂಡ ಒಂದು ಶುಭ ಕಾಣಿಸ್ಬೇಕು ಅಂತಂದರೆ ಉತ್ತರ ದಿಕ್ಕಿಗೆ ಪ್ರಾಮುಖ್ಯತೆ ಅನ್ನುವಂಥದ್ದು ಮೇರು ಪರ್ವತವಾಗಿ ಕೊಡ್ತೀವಮ್ಮ.
ಓಕೆ ಗುರುಜಿ, ಈಗ ಪವಾಡಗಳ ವಿಚಾರವಾಗಿ ಜನರ ಕೆಲವೊಂದಿಷ್ಟು ಕಾನ್ಸಂಟ್ರೇಟ್ ಕಾಲಕ್ರಮೇಣ ಬದಲಾಗ್ತಾ ಇದೆ ಗುರುಜಿ. ಆ ಪವಾಡಗಳನ್ನ ನಂಬೇಕೋ ಬೇಡವೋ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ನಮ್ಮ ಕಣ್ಣ ಮುಂದೆ ಕೆಲವೊಂದಿಷ್ಟು ಪವಾಡ ನಡೆದ್ರೂ ಕೂಡ ನಾವು ಅದನ್ನ ನಂಬೋದಿಲ್ಲ ಗುರುಜಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಪೂರ್ವಜರಿಂದ ಬಂದಂಥದ್ದು ಮತ್ತು ದೇವಾನ್ ದೇವತೆಗಳಿಂದನೂ ಕೂಡ ಬಡುವ ಬರು ಬರ್ತಾ ಇರುವಂಥದ್ದು ಕೂಡ ಈ ಪವಾಡಗಳು. ಪವಾಡಗಳು ಅಂತಂದರೆ ಒಂದು ವಿಸ್ಮಯ, ಅಂದರೆ ಕಣ್ಣಿಗೆ ಕಾಣಿಸ್ತಾ ಇರುವುದೆಲ್ಲವೂ ಕೂಡ ನಾವು ನಂಬುತ್ತೀವಿ, ಅದು ಕರೆಕ್ಟು, ಅದು ನಿಜ ಅಂತಂತೀವಿ.
ಹ್ಮ್
ಕಣ್ಣಿಗೆ ಕಾಣಿಸದೇ ಇರುವಂತಹ ಒಂದು ಗೋಚರ ಫಲವಾಗಿ ವಿಭಿನ್ನವಾಗಿ ನಮಗೆ ಕಾಣಿಸುವಂಥದ್ದೇ ವರ್ತಮಾನ ಆಗಿರ್ಬೋದು, ಭೂತದಲ್ಲಾಗಿರ್ಬೋದು, ಭವಿಷ್ಯದಲ್ಲಾಗಿರ್ಬೋದು, ಆಕಸ್ಮಿಕವಾಗಿ ಕಾಣುವಂಥದ್ದೇ ಈ ಒಂದು ಅದ್ಭುತ ಒಂದು ಪವಾಡ ಅನ್ನುವಂಥದ್ದು. ಈ ಪವಾಡಗಳು ಎಲ್ಲವೂ ಕೂಡ ಅಕ್ಷರ ಸಹ ಅದು ಸತ್ಯನೇ. ಹೇಗೆ ಅಂತಂದರೆ ಮುಂದೆ ಏನು ಆಗುತ್ತದೆ ಅನ್ನುವಂಥದ್ದು ತಿಳ್ಕೊಳ್ಳುವಂತಹ ಜ್ಞಾನ ಅನ್ನುವಂಥದ್ದು ತ್ರಿಕಾಲ ಜ್ಞಾನ ಯಾರಿಗೆ ಸಂಪೂರ್ಣವಾಗಿ ಅರ್ಥ ಆಗಿರುತ್ತದೋ, ಅಂದರೆ ಜ್ಯೋತಿಷ್ಯ ಶಾಸ್ತ್ರ ಯಾರಿಗೆ ಸಂಪೂರ್ಣವಾಗಿ ಅರ್ಥವಾಗಿರ್ತದೋ ಅವ್ರಿಗೆ ಮಾತ್ರ ಅಂದರೆ ಪವಾಡ ಪುರುಷರು ಮತ್ತು ಪವಾಡಗಳ ಒಂದು ನಿಘಂಟಿನ ಗುಟ್ಟು ಅನ್ನುವಂಥದ್ದು ಏನು ಅನ್ನೋದು ಗೊತ್ತಾಗುತ್ತದೆ. ಗುರುವಿನ ಗುಟ್ಟು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತದೆ ಸಂಪೂರ್ಣವಾಗಿ ಈ ತ್ರಿಕಾಲ ಜ್ಞಾನ ಹೊಂದಿರುವವರಿಗೆ. ಇಲ್ಲದೆ ಇರೋರಿಗೆ ಅಂದರೆ ನಾಸ್ತಿಕರಿಗೆ ಇವೆಲ್ಲವನ್ನು ಕೂಡ ಏ ಇದೆಲ್ಲನೂ ಕೂಡ ನಂಬಿಕೆನೇ ಇಲ್ಲ, ಅಂದರೆ ಭಗವಂತ ಇಲ್ಲ ಅನ್ನುವಂಥದ್ದು ನಂಬುವಂಥದ್ದು ಯಾರೂ ಕೂಡ ಇಲ್ಲ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಂಬುವಂಥವ್ರೆ.
ಹ್ಮ್
ಅಂದರೆ ಭಗವಂತನ ಜೀವಿಯೇ ನಾವು ಆಗಿರೋದ್ರಿಂದ ನಾವು ಸಂಕಲ್ಪ ಸಿದ್ಧಿಗೋಸ್ಕರ ನಾವು ಆ ದಿನದ ಕಷ್ಟ ಕಾರ್ಪಣ್ಯಗಳು ನಮ್ಮ ಇಷ್ಟ ಸಿದ್ಧಿಗಳು ಆಗದೇ ಇರೋ ಕಾರಣಾಂತರದಿಂದ ನಾವೇನಾಗ್ತೀವಿ, ಮೂಢರಾಗ್ತೀವಿ. ಮೂಢ ನಂಬಿಕೆಗಳಿಂದ ನಾವು ಮೂಢರಾಗ್ತೀವಿ. ಆದ ಕಾರಣದಿಂದ ಯಾವ ಜೀವರಾಶಿಗೂ ಸಂಬಂಧಿಸಿದಂತೆಯೇ ಯಾವುದೂ ಕೂಡ ಮೂಢನಂಬಿಕೆಗಳೇ ಅಲ್ಲ, ನಾಸ್ತಿಕರು ಯಾರೂ ಕೂಡ ಇಲ್ಲ. ಅಂದರೆ ಅವರ ಮನಸ್ಸಿನ ಸ್ಥಿತಿ ಗತಿ ಮತ್ತು ಜನ್ಮಸ್ಥಾನದ ಸ್ಥಾನ ಪಲ್ಲಟ ಅನ್ನುವಂಥದ್ದು ಏನಿರುತ್ತೆ, ಜನ್ಮಸ್ಥಾನದ ಸ್ಥಾನ ಪಲ್ಲಟ ಅಂತಂದರೆ ಬರ್ತ್ ಪ್ಲೇಸ್ ಒಂದಾಗಿರುತ್ತೆ, ಅವರು ವ್ಯವಹಾರಿಕವಾಗಿ ಒಂದಿರುತ್ತೆ, ಜೀವನ ಲೈಫ್ ಸೆಟ್ಲ್ ಆಗಿರುವುದೇ ಒಂದಾಗಿರುತ್ತದೆ. ಈ ಎಲ್ಲ ತ್ರಿಕಾಲ ಒಂದು ತ್ರಿಲೋಕದ ಸಂಚಾರಿಗಳಿಂದನೂ ಕೂಡ ನಮ್ಮ ಜ್ಞಾನ ಅನ್ನುವಂಥದ್ದು ನಶಿಸಿ ಹೋಗುವಂತಹ ಮಾರ್ಗವೇ ಈ ನಾಸ್ತಿಕರು ಅನ್ನುವಂಥದ್ದು ಉದ್ಭವ ಆಗುವಂಥದ್ದು. ನಂಬಿಕೆಗಳಿಗೂ ಅಪನಂಬಿಕೆಗಳು ಇದೆಲ್ಲನೂ ಕೂಡ ಉದ್ಭವ ಮಾಡುವಂಥ ಜನಾಂಗಗಳೇ ಈ ಸ್ಥಾನ ಪಲ್ಲಟದಿಂದ ಆಗುವಂತಹ ಗೋಚರ ಫಲದಿಂದ ಈ ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ.
ಓಕೆ ಗುರುಜಿ, ಹಾಗಿದ್ರೆ ಮಿರಾಕಲ್ ಅಂದ್ರೆ ಪವಾಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನ ಜೀವನದಲ್ಲಿ ಪದೇ ಪದೇ ನಡೀತಾ ಇರುತ್ತಾ ಅಥವಾ ಎಷ್ಟು ಬಾರಿ ಸಂಭವಿಸಬಹುದು ಗುರುಜಿ ಅದು?
ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಹೇಳುವಂಥದ್ದು ಏಳು ರೂಪದಲ್ಲಿ ಕಾಣಿಸುತ್ತದೆ, ಅಂದರೆ ಏಳು ಹಂತದಲ್ಲಿ.
ಓಕೆ ಓಕೆ
ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಇಡೀ ಮನುಷ್ಯ ಮಗು ಹುಟ್ಟಿದಾಗಲಿಂದ ಕೊನೆವರೆಗೂ ಕೂಡ ಏಳು ಹಂತದಲ್ಲಿ ಸೆವೆನ್ ವಂಡರ್ಸ್ ಅನ್ನುವಂಥದ್ದು ಏನು ಹೇಳ್ತೀವೋ ಪ್ರಕೃತಿ ಧರ್ಮ ಅನ್ನುವಂಥದ್ದು, ಹಾಗೆಯೇ ಜ್ಯೋತಿಷ್ಯ ಶಾಸ್ತ್ರ ಹೇಳುವಂಥದ್ದು ಏಳು ಖಂಡಗಳಲ್ಲಿ, ಈ ಏಳು ಹಂತದಲ್ಲಿ ನಮಗೆ ಜೀವನದಲ್ಲಿ ಒಂದು ಗಂಡಾಂತರ ರೂಪದಲ್ಲಿ, ಪವಾಡಗಳ ರೂಪದಲ್ಲಿ ಕಂಡು ಬರ್ತದೆ. ಅಂದರೆ ಜ್ಞಾನದ ಭಗವಂತನ ದೃಷ್ಟಿನಲ್ಲಿ ಮೂರೇ ಸರಿ ಅವಕಾಶ ಕೊಡುವಂಥದ್ದು, ಹುಟ್ಟು ಸಾವು ಅನ್ನುವಂಥದ್ದು, ಇದರ ಮಧ್ಯೆ ಒಂದು ಜೀವನ ಅನ್ನುವಂಥದ್ದು.
ಹ್ಮ್
ಹೇಗೆ ನಮ್ಮ ದೇಹದ ಸಂಪೂರ್ಣವಾಗಿ ರುಂಡ ಮುಂಡ ಕೈಕಾಲು ಅನ್ನುವಂಥದ್ದು ಮೂರು ಭಾಗಗಳಾಗಿ ಹೇಗೆ ವಿಗ್ ವಿಭಂಗನೆ ಮಾಡ್ತೀವಿ, ಹಾಗೆಯೇ ನಿನ್ನೆದು ನಾಳೆದು ಮತ್ತು ಇವತ್ತಿಂದು ಅಂದರೆ ಭೂತ ಭವಿಷ್ಯತ್ತು ವರ್ತಮಾನ ಹೇಗೆ ಮೂರು ಭಾಗಗಳಾಗಿ ಆಧ್ಯಾತ್ಮಿಕವಾಗಿ ಭಗವಂತನ ಲೀಲೆಯಿಂದ ಕಂಡು ಬಂದಂಥದ್ದು. ಹಾಗೆಯೇ ಗುರುಗಳ ಆಜ್ಞೆಯಂತೆ ಆಗಲೇ ಹೇಳಿದಾಗೆ ಜ್ಯೋತಿಷಾಸ್ತ್ರ ಶಾಸ್ತ್ರದ ಪ್ರಕಾರವಾಗಿ ಏಳು ಹಂತಗಳಲ್ಲಿ ಈ ಪವಾಡಗಳು ಅನ್ನುವಂಥದ್ದು ನಡೆಯುತ್ತವೆ, ಅಂದರೆ ಅದೃಶ್ಯ ಆಗುವಂಥದ್ದು. ಅದೇ ಮಾರ್ಗದಲ್ಲೇ ಹೇ ಏಳು ಹಂತದಲ್ಲಿ ಹೇಗೆ ಅಂತಂದ್ರೆ ಜನ್ಮ ಜನ್ಮಕ್ಕೂ ಕೂಡ ಒಂದು ಮನುಷ್ಯ ಜನ್ಮ ಅನ್ನುವಂಥದ್ದು ಏಳು ಖಂಡಗಳು ಹೇಗೋ ಹಾಗೆ ಒಬ್ಬ ಮನುಷ್ಯ ಇನ್ನೊಂದು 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 ರೂಪದಲ್ಲಿ ಏಳು ರೂಪದಲ್ಲಿ ಬಗೆ ಬಗೆಯಾಗಿ ಏಳು ಮುಖಗಳು ಕಣ್ಣಿಗೆ ಬರ್ತದೆ. ಎಕ್ಸಾಂಪಲ್ ಆಗಿ ನಿಮಗೆ ಅನ್ಸ್ಬೋದು, ನಾವು ಯಾರೋ ಒಬ್ರು ನೋಡಿದಾಗ ನಿಮ್ಮನ್ನ ಯಾರೋ ಒಬ್ರು ನೋಡಿದಾಗ ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ ಅಂತ ಅನ್ಸುವಂತಹ ಒಂದು ಮಾರ್ಗಗಳು, ಅಥವಾ ನೀವು ಯಾರಾದರೂ ನೋಡಿದಾಗ್ಲೂ ಕೂಡ ಅನಿಸುವಂಥದ್ದು ಸರ್ವೇ ಸಾಮಾನ್ಯವಾಗಿ.
ಹೌದು ಹೌದು ಅನ್ಸಿರುತ್ತೆ. ಹ್ಮ್
ಹೀಗೆ ಇಡೀ ಭೂಮಂಡದಲ್ಲಿ ಪ್ರಪಂಚದಲ್ಲಿ ಒಬ್ಬರ ಥರ ಒಬ್ಬರು ಏಳು ಜನಗಳು ಕೂಡ ಇದ್ದೇ ಇರ್ತಾರೆ. ಹಾಗೆ ಈ ಕಾಮನ ಬಿಲ್ಲು ಅನ್ನುವಂಥದ್ದು ಹೇಗೋ ಸೆವೆನ್ ವಂಡರ್ಸ್ ಅನ್ನುವಂಥದ್ದು ಎಲ್ಲ ರೂಪದಲ್ಲೂ ಬರುತ್ತೆ. ಸಪ್ತ ಸಾಗರಗಳು ಹೌದು, ಸೆವೆನ್ ವಂಡರ್ಸ್ ಹೌದು, ಮತ್ತು ಕಲ್ಲರ್ ಹೌದು, ಮತ್ತು ಮನುಷ್ಯ ಜೀವನದಲ್ಲೂ ಹೌದು, ಮತ್ತು ಪ್ರಪಂಚಕ್ಕೆ ಮತ್ತು ಸನ್ನಿಧಾನಕ್ಕೆ ಸಂಬಂಧಿಸಿ, ಸನ್ನಿಧಾನ ಅಂತಂದ್ರೆ ಭಗವಂತನ ಮೂಲವನ್ನು ಹುಡುಕಿಕೊಂಡು ಹೋದಾಗ ಲೆವೆನ್ ಲೇಯರ್ಸ್ ಅಂತ ಅಂದ್ಬಿಟ್ಟು ಸೆವೆನ್ ಲೇಯರ್ಸ್ ಅಂತಂದು ಬರುತ್ತೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಆ ಸೆವೆನ್ ಲೇಯರ್ಸೇ ಮೂಲ ಹಂತ ಅನ್ನುವಂಥದ್ದು. ಈ ತ್ರಿಕಾಲ ಜ್ಞಾನ ಅನ್ನುವಂಥದ್ದು ಯಾರಿಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ, ಸಂಪೂರ್ಣ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂತಂದ್ರೆ ಇದೊಂದು ಬ್ರಹ್ಮಾಂಡ, ನಾವು ಕೂಡ ತಿಳ್ಕೊಂಡಿರೋದು ಒಂದು ಗುಂಡು ಪಿನ್, ಒಂದು ರಾಗಿ ಕಾಳಷ್ಟು ಮಾತ್ರನೇ.
ಓಕೆ
ಹೀಗಿರುವಾಗ ಪೂರ್ವ ಜ್ಞಾನ ಅನ್ನುವಂಥದ್ದು ಸಂಪೂರ್ಣವಾಗಿ ತಿಳ್ಕೊಂಡಿರುವಂಥವರು ಮಹಾಜ್ಞಾನಿಗಳು ಈಗಲೂ ಕೂಡ ಇದ್ದಾರೆ. ಅವರು ಸಾಕ್ಷಾತ್ ಶಿವನ ಅನುಗ್ರಹದಿಂದ ವಿಷ್ಣು ಮಾಯವಾಗಿ ವಿಶ್ ವಿಶ್ವವೆಲ್ಲ ವಿಷ್ಣು ಮಾಯ ಅನ್ನುವಂಥದ್ದು ಹೇಗೆ ಹೇಳ್ತೀವೋ ಹಾಗೆ ತನ್ನ ದೇಹಕ್ಕೂ ದೇವಕ್ಕೂ ಮತ್ತು ದೇಶಕ್ಕೂ ಸಂಬಂಧಿಸಿದಂತಹ ಮೂಲವನ್ನು ಈ ತ್ರಿಕಾಲ ಜ್ಞಾನದಿಂದ ಸಾಧನೆ ಪಡಿಸ್ಕೊಳ್ತಾ ಇರೋರು, ಸಾಧನೆ ಪ್ರತಿ ದಿನನೂ ಮಾಡ್ತಾ ಇರುವಂತಹವರ ಜ್ಞಾನ, ಗುರುಗಳ ಗುರುಗಳ ಜ್ಞಾನದಿಂದ ಈ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬಹುದು.
ಗುರುಜಿ, ಕಣ್ಣ ಮುಂದೆ ಸಾಕಷ್ಟು ಪವಾಡಗಳ ಉದಾಹರಣೆ ಇದೆ. ದೇವಸ್ಥಾನಗಳಲ್ಲಿ ನಡೆಯುವಂತಹ ಪವಾಡಗಳು, ಎಕ್ಸಾಂಪಲ್ ಹಾಸನಾಂಬ ಟೆಂಪಲ್ ಅಲ್ಲಿ ದೀಪ ಹಚ್ಚೋದು, ಅದು ನೆಕ್ಸ್ಟ್ ಬಾಗ್ಲು ಓಪನ್ ಆಗೋವರೆಗೂ ಕೂಡ ಉರಿತಾ ಇರುತ್ತೆ. ಅಮರನಾಥ ದೇವಸ್ಥಾನವನ್ನ ತೆಗೆದುಕೊಂಡ್ರೆ ಈ ರೀತಿಯ ಪವಾಡಗಳು ಸಾಕಷ್ಟು ನಮ್ಮ ಕಣ್ಣ ಮುಂದೆ ಇದೆ. ಆದ್ರೆ ಕೆಲವೊಂದಿಷ್ಟು ಮನುಷ್ಯ ಪವಾಡವನ್ನ ಮೀರಿ ಕೂಡ ಪ್ರಶ್ನೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪವಾಡಗಳ ಮೇಲೆ ಪ್ರಶ್ನೆ ಹಾಕುವಂಥದ್ದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಗುರುಜಿ ನೀವು?
ಪವಾಡಗಳು ಅಂತಂದ್ರೆ ಒಂದಲ್ಲ ಒಂದು ರೂಪದಲ್ಲಿ ಭಗವಂತನ ಒಂದು ಕಣ್ಣಿಗೆ ಕಾಣದೇ ಇರುವಂತಹ ಒಂದು ವಿಸ್ಮಯ, ಒಂದು ಚೈತನ್ಯ ಅನ್ನುವಂಥದ್ದು ತಿಳ್ಕೋಬಹುದು. ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಎಲ್ಲವನ್ನೂ ಕೂಡ ನಾವೇನು ಅನ್ಕೋತೀವಿ, ಅದು ನಿಜ ಅಂತ ಅನ್ಕೊಳ್ತೀವಿ.
ಓಕೆ ಹ್ಮ್
ಅಂದ್ರೆ ಮನುಷ್ಯ ಅನ್ನುವಂಥದ್ದು ಯಾರಿಗೆ ಸಂಪೂರ್ಣವಾಗಿ ತನ್ನ ದೇಹದ ಅಂಗಾಂಗಗಳೆಲ್ಲವನ್ನೂ ಕೂಡ ಬದುಕಿ ಇಡುವಂತಹ ಯೋಗಾಂಶ ನಮ್ಮ ಯೋಗಶಾಸ್ತ್ರ ಅನ್ನುವಂಥದ್ದು ಹೇಳುತ್ತದೆ. ಅಂದರೆ ನಾವು ಪ್ರತಿದಿನ ಓಡಾಡ್ಕೊಂಡು ತಿರುಗಾಡ್ಕೊಂಡು ಬಂದು ಸುಸ್ತಾಗದಾಗ ಮಲ್ಕೊಬಿಡ್ತೀವಿ. ಮಲ್ಕೊಂಡಾಗ ಸಂಪೂರ್ಣವಾಗಿ ನಿದ್ರಾ ಲೋಕಕ್ಕೆ ಹೋದಾಗ, ನಿದ್ರಾ ದೇವತೆ ನಮ್ಮನ್ನು ಆವರಿಸಿದಾಗ ನಾವು almost death of the life, ಅಂದರೆ ನಾವು ಸತ್ತುವಾಗಿದ್ದೀವಿ ಅಂತಾನೆ ಅರ್ಥ ಆ ಕ್ಷಣಕ್ಕೆ, ನಿದ್ರಿಸುವಂತಹ ಸಮಯದಲ್ಲಿ.
ಓಕೆ ಹ್ಮ್ ನಿದ್ರಿಸುವಂತ ಸಂದರ್ಭದಲ್ಲಿ ಎಸ್
ಹಾಗೆ ನಿದ್ರಿಸುವಂತಹ ಸಮಯದಲ್ಲೂ ಕೂಡ ನಮ್ಮ ಕನಸುಗಳು ಹೇಗೆ ನಮಗೆ ಉದ್ಭವ ಆಗುತ್ತವೆ, ನಿದ್ರಿಸ್ತಾ ಇದ್ದಾಗ್ಲೂ ಕೂಡ ನಮ್ಮ ಕನಸುಗಳು ಬರುವಂಥದ್ದು, ತಿರ್ಗಾ ನಮ್ಗೆ ಎಚ್ಚರ ಆದಾಗ ಕನಸು ಬಂತು ಅನ್ನುವಂಥದ್ದು ಹೇಗೆ ನಮ್ಗೆ ಅರಿವಾಗುತ್ತದೆ.
ಹ್ಮ್
ಹಾಗೆಯೇ ಕಣ್ಣಿಗೆ ಕಾಣ್ತಾ ಇರುವಂತಹ ಪ್ರತಿಯೊಂದು ವಸ್ತುವಿನೂ ಕೂಡ ಅದು ಶಾಶ್ವತವಾಗಿರುವಂಥದ್ದಲ್ಲ. ನಮಗೆ ಕಣ್ಣಿಗೆ ಮುಚ್ಚಿಕೊಂಡು ನಾವು ಇಡೀ ಪ್ರಪಂಚವನ್ನು ಸುತ್ತಾಡ್ಕೊಂಡು ಬರುವಂತಹ ಯೋಗ ಬಲ ನಮ್ಮ ದೇಹವನ್ನು ಸಂಪೂರ್ಣವಾಗಿ ಬದುಕಿಟ್ಟು ಇಡೀ ನಾವು ಎಲ್ಲೆಲ್ಲಿ ಓಡಾಡಬೇಕು, ಏನೇನು ಸಂಕಲ್ಪ ಸಿದ್ಧಿ ಮಾಡ್ಕೋಬೇಕು, ಯಾರ ಜೊತೆ ಮಾತಾಡಬೇಕು ಅನ್ನುವಂತಹ ಯೋಗ ಬಲ ಕಂಡುಕೋ ಯಾವುದು ಕಂಡು ಬರುತ್ತದೋ ಕಣ್ಣು ಮುಚ್ಚಿಕೊಂಡಾಗ ಮಾಡುವಂಥದ್ದು, ಇದು ಎಲ್ಲವನ್ನೂ ಕೂಡ ಒಂದು ರೂಪದಲ್ಲಿ ಭಗವಂತನ ವಿಸ್ಮಯ, ಒಂದು ಭಗವಂತನ ಒಂದು ಡ್ರಾಪ್, ಒಂದು ಸಂಕಲ್ಪ ಇಲ್ದಿರನೆ, ಆ ಸಂಕಲ್ಪ ಆ ಸಂಕಲ್ಪ ಸಿದ್ಧಿ ಇಲ್ದಿರನೆ ಇವು ಯಾವೂ ಕೂಡ ಪವಾಡಗಳ ಅಲ್ಲ ಅಲ್ಲ ಅಂತ ಹೇಳ್ಬೋದು.
ಹ್ಮ್
ಅದೇ ರೂಪದಲ್ಲಿ ದೇವಸ್ಥಾನದಲ್ಲಿ ದೇವಸ್ಥಾನ, ಮಶಾಣ, ಮಶಾಣಕ್ಕೂ ದೇವಸ್ಥಾನಕ್ಕೂ ಇರುವಂತಹ ಸಂಬಂಧ ಮನುಷ್ಯನಿಗೆ ಮಾತ್ರನೇ ಗೊತ್ತಾಗುತ್ತದೆ. ಮಶಾಣದಲ್ಲಿ ಇರುವಂತಹ ಶಾಂತ ಸ್ವಭಾವ ಮತ್ತು ಭಯ, ಭಯನೂ ಹೌದು, ಶಾಂತ ಸ್ವಭಾವನೂ ಹೌದು, ಮನುಷ್ಯನಿಗೆ ಆಗುವಂತಹ ಎಲ್ಲ ಗುಣಗಳನ್ನು ಕೂಡ ಕಂಡು ಬರುವಂಥದ್ದು ಮಶಾಣಗ ಸಿದ್ಧಿ ಪಡಿಸ್ಕೊಳ್ಳುವಾಗ. ಅದೇ ದೇವಸ್ಥಾನದಲ್ಲಿ ಮುಂದಿನ ಜನ್ಮಕ್ಕೂ ಹಿಂದಿನ ಜನ್ಮಕ್ಕೂ ಇರುವ ನಂಟನ್ನು ಕರೆದುಕೊಂಡು ಹೋಗುವಂತಹ ಒಂದು ದಿವ್ಯ ದೃಷ್ಟಿ, ಒಂದು ಪವಾಡ, ಒಂದು ದೇವಸ್ಥಾನ ಸನ್ನಿಧಾನಗಳಲ್ಲಿ ಆಗುವಂಥದ್ದು. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಒಂದು ವಿಸ್ಮಯ ಅನ್ನುವಂಥದ್ದು ಇದ್ದೇ ಇರುತ್ತದೆ, ಒಂದು ಪವಾಡ ಅನ್ನುವಂಥದ್ದು ಇದ್ದೇ ಇರುತ್ತದೆ. ಅದನ್ನು ಗುರುತಿಸುವ ಶಕ್ತಿ ಒಂದು ಚಾಣಾಕ್ಷತೆ ಅನ್ನುವಂಥದ್ದು ಮನುಷ್ಯನ ಒಂದು ತ್ರಿಲೋಕ ಜ್ಞಾನದಿಂದ, ಮೂರನೇ ಕಣ್ಣಿನಿಂದ ನೋಡುವಂತಹ ದೃಷ್ಟಿಕೋನದಿಂದ ಮಾತ್ರನೇ ಸಾಧ್ಯವಾಗುತ್ತೆ ಹೊರತು ಈ ಮಶಾಣ ಸಿದ್ಧಿ ಮಾಡಿಕೊಳ್ಳುವಂತಹ ಯೋಗ ಬಲದಿಂದ ಅಲ್ಲ. ಮಶಾಣ ಸಿದ್ಧಿ ಯೋಗ ಬಲದಿಂದ ಆಗುವಂಥದ್ದು ತಾತ್ಕಾಲಿಕ ಮತ್ತು ತಾತ್ಪರ್ಯ, ಒಂದು ಸಾರಾಂಶ ಇಲ್ಲದೆ ಇರುವಂತಹ ತಾತ್ಪರ್ಯವನ್ನು ಹುಡುಕುವಂಥದ್ದು ಮೂಲ ಮಾರ್ಗವೇ ಮಶಾಣ ಸಿದ್ಧಿನಲ್ಲಿ. ದೇವಸ್ಥಾನದಲ್ಲಿ ಇಡೀ ಜನ್ಮ ಜನ್ಮಾಂತರಗಳಿಂದನೂ ಕೂಡ ಪವರ್ಫುಲ್ ಕನೆಕ್ಟಿವಿಟಿ ಆಗುವಂತಹ ಯೋಗ ಬಲ, ಒಂದು ಭಗವಂತನ ದೃಷ್ಟಿಕೋನ ಮತ್ತು ಈ ತ್ರಿಮೂರ್ತಿಗಳ ಯೋಗ ಬಲದಿಂದ ಮತ್ತು ಜಗನ್ಮಾತೆಯ ಆರಾಧಕರಿಗೆ ಮಾತ್ರನೇ ನೂರ ಎಂಟು ಶಕ್ತಿಪೀಠಗಳಿಗೆ ಸಂಬಂಧಿಸಿದಂತೆ ಎಲ್ಲವನ್ನೂ ಮಿತಿ ಮೀರಿಸುವಂತಹ ಯೋಗ ಬಲ ಅನ್ನುವಂಥದ್ದು ಈ ನಮ್ಮ ಆದಿಶಕ್ತಿ ಜಗನ್ಮಾತೆ ಕಾಳಿ ಮಾತೆನಲ್ಲಿ ಕಂಡು ಬರುವಂತಹ ಒಂದು ದಿವ್ಯ ದೃಷ್ಟಿಯಮ್ಮ.
ಗುರುಜಿ, ಹಾಗಿದ್ರೆ ಈ ಪವಾಡ ಇದನ್ನ ದಿವ್ಯ ದೃಷ್ಟಿಯ ಜೊತೆ ನೋಡುವಂಥದ್ದು, ಅದರ ಜೊತೆಗೆ ಕೆಲವೊಂದಿಷ್ಟು ನೀವು ಹೇಳಿದಂಗೆ ದೇವಸ್ಥಾನಗಳಲ್ಲಿ ನಡೆಯುವಂತಹ ಕೆಲವೊಂದಿಷ್ಟು ಪವಾಡಗಳಾಗಿರ್ಬೋದು, ಪ್ರಶ್ನೆ ಮಾಡುವಂತಹ ವಿಚಾರ ಆಗಿರ್ಬೋದು, ಈ ಪವಾಡದ ಹಿಂದಿನ ರಹಸ್ಯದ ವಿಚಾರವಾಗಿ ಏನ್ ಹೇಳ್ತೀರಾ?
ಪ್ರತಿಯೊಂದು ಗಿಡಮೂಲಿಕೆಗಳಿಗೂ ಕೂಡ ತನ್ನದೇ ಆದಂತಹ ಒಂದು ಪವರ್, ಒಂದು ಎನರ್ಜಿ ಇರ್ತದೆ.
ಓಕೆ
ಈ ಮೆಡಿಸಿನ್ ಮಾತ್ರನೇ ತಂತ್ರಜ್ಞಾನ ಬೆಳೀತಾ ಇದ್ದಂಗೆ, ವಿಜ್ಞಾನ ಬೆಳೀತಾ ಇದ್ದಂಗೆ ನಾವು ಮೆಡಿಕಲ್ ವಿಷಯದಲ್ಲಿ ನಾವು ಬಂದಾಗ ಉತ್ ಉನ್ನತವಾದ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡ್ತೀವಿ. ಯಾಕಂತಂದ್ರೆ ನಾವು ಮಾತಾಡ್ತಾ ಇರುವಾಗಲೇ ಬ ಡಾಕ್ಟರ್ ಅನ್ನುವಂಥದ್ದು ಒಂದು ಭಗವಂತನ ಸ್ವರೂಪಿ ಅನ್ನುವಂಥದ್ದು ಕಂಡು ಬರ್ತೀವಿ.
ಹ್ಮ್
ಅದೇ ರೂಪದಲ್ಲಿ ಅದಕ್ಕಿನ್ನೂ ಕೂಡ ಮಿತಿ ಮೀರಿ ಋಷಿ ಮುನಿಗಳು ಯಾವುದೇ ಒಂದು ಆಯುಧ ಇಲ್ದಿರನೆ ಬರೀ ಒಂದು ಬೇರಿನಿಂದ, ಹಣ್ಣಿನಿಂದ, ಎಲೆಗಳಿಂದ, ಒಂದು ಮಣ್ಣಿನ ನೀರಿನಿಂದನೂ ಮಣ್ಣನ್ನು ಕನೆಕ್ಟ್ ಮಾಡಿಕೊಂಡು ಸಂಪೂರ್ಣವಾಗಿ ಗುಣಪಡಿಸುವಂತಹ ಶಕ್ತಿ ಒಂದು ಜೀವರಾಶಿಗಳಿಗೆ ಕಂಡು ಬರ್ತಾ ಇತ್ತು, ಗಿಡಮೂಲಿಕೆಗಳಿಗೆ ಕಂಡು ಬರ್ತಾ ಇತ್ತು. ಅದೇ ರೂಪದಲ್ಲೇ ಆ ನವಧಾನ್ಯಗಳಿಂದ, ಗಿಡಮೂಲಿಕೆಗಳಿಂದನೂ ಕೂಡ ಸಂಪೂರ್ಣವಾಗಿ ಜೀವ ತುಂಬುವಂತಹ ಯೋಗಬಲ, ಒಂದು ಕಲ್ಲಿಗೂ ಕೂಡ ಒಂದು ಜೀವವನ್ನು ತುಂಬುವಂತಹ ಯೋಗ ಬಲ ಈ ಗಿಡಮೂಲಿಕೆಗಳಿಂದಲೇ ಸಾಧ್ಯವಾಗುತ್ತದೆ. ಇಲ್ಲ ಅಂತಂದ್ರೆ ಯಾವ ಕಲ್ಲನ್ನು ಕೂಡ, ಯಾವ ದೇವಸ್ಥಾನದಲ್ಲೂ ಕೂಡ ಪ್ರಾಮುಖ್ಯತೆ ಒಂದು ಒಂದು ದಿವ್ಯ ದೃಷ್ಟಿ ಬರಬೇಕು ಅಂತಂದ್ರೆ ಸಾಧ್ಯನೇ ಇಲ್ಲ.
ಓಕೆ
ಆಗಿರುವಾಗ ನಮ್ಮ ಋಷಿಮುನಿಗಳಿಂದ ಬಂದಂತಹ ಯೋಗ ಬಲ ಏನಪ್ಪ ಅಂತಂದ್ರೆ ನಿರ್ದಿಷ್ಟ ದೇವ ದೇವತೆಗಳಿಗೂ ಸಂಬಂಧಿಸಿದಂತಹ ಎಲ್ಲವನ್ನೂ ಕೂಡ ಅರ್ದು ಒಂದು ಸಾರಾಂಶವಾಗಿ ಭಕ್ತಿಪೂರ್ವಕವಾಗಿ ಈ ಗಿಡಮೂಲಿಕೆಗಳಿಂದ ಬರುವಂತಹ ಯೋಗ ಬಲವೇ ಈ ದೇವಸ್ಥಾನಕ್ಕೂ ಮತ್ತು ಆವಾಗಲೇ ಹೇಳಿದಾಗೆ ಒಂದು ತಂತ್ರಜ್ಞಾನ ಪೂರ್ವ ಜನ್ಮದ ಕರ್ಮ ಫಲಕ್ಕೂ ಕೂಡ ಕನೆಕ್ಟಿವಿಟಿ ಒಂದು ಕೊಡುವಂತಹ ಒಂದು ದಿವ್ಯ ದೃಷ್ಟಿ ಒಂದು ಪ್ರಸಾದದಿಂದಲೇ ಎಲ್ಲವನ್ನು ಕೂಡ ಮುಕ್ತಿ ಮಾರ್ಗಕ್ಕೆ ದೊರಕುವಂತಹ ಸ್ಥಾನ.
ಗುರುಜಿ, ಇವತ್ತು ಪವಾಡ ಹಾಗೆ ದಿವ್ಯ ದೃಷ್ಟಿ, ಅದರ ಜೊತೆಗೆ ಆರೋಗ್ಯ ಸಮೃದ್ಧಿ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಜಿ ನಿಮ್ಗೆ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಪ್ರಮುಖವಾಗಿ ಪವಾಡ ಅನ್ನುವಂತ ವಿಚಾರವಾಗಿ ಸಾಕಷ್ಟು ಜನ ನಂಬ್ತಾರೆ, ಸಾಕಷ್ಟು ಜನ ನಂಬಲ್ಲ. ಈ ಪವಾಡದ ಹಿಂದಿನ ರಹಸ್ಯದ ವಿಚಾರವಾಗಿ ಹಾಗೆ ಪವಾಡವನ್ನ ಪ್ರಶ್ನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರೂಜಿಯವರು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರು ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ನೋಡ್ತಾ ಇರಿ ರಾಜ್ ನ್ಯೂಸ್.